ಎಲ್ರಿಗೂ ನಮಸ್ತೆ. ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿಯಿಂದ ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ನಿನ್ನೆ CEO ಬರ್ತಾರೆ ನಮ್ಮ ಗ್ರಾಮಕ್ಕೆ. ಬಂದು ಅವರು ಏನ್ ಜಲ್ ಜೀವನ್ ಮಿಷನ್ ಏನು ಕಾಮಗಾರಿಗಳಾಗಿದಾವೆ ಅದನ್ನ ಇನ್ಸ್ಪೆಕ್ಷನ್ ಅಂತ ಏನೋ ಬಂದಿದ್ದಾರೆ. ಬಟ್ ಅದು ಕೂಡ ನಮ್ ಗಮನಕ್ಕೆ ಲೇಟ್ ಆಗಿ ಬಂತು, ನಾವು ಹೋದ್ವು. ಆದ್ರೆ ಆ ಓವರ್ ಹೆಡ್ ಟ್ಯಾಂಕೆ ಸೋರ್ತಾ ಇದೆ. ಏನ್ ಕಟ್ಟಿದ್ರಲ್ಲ ಓವರ್ ಹೆಡ್ ಟ್ಯಾಂಕೆ ಸೋರ್ತಾ ಇದೆ. ಅದು ಯಾಕೆ ಸೋರ್ತಾ ಇದೆ, ಏನ್ ಸೋರ್ತಾ ಇದೆ, ಇದುವರೆಗೆ ಅವ್ರಿಗೆ ಮಾಹಿತಿ ಹೋಗಿಲ್ಲಂತೆ. ಮತ್ತೆ ಅವ್ರನ್ನ ಕೇಳಿದಾಗ ನಾನು ಹೇಳಿದೆ ಒಂದಿಷ್ಟು ಪ್ರಾಬ್ಲಮ್ಗಳನ್ನ ಊರಲ್ಲಿ ಮಾಡಿರಂತದ್ದು. ಬನ್ನಿ ತೋರಿಸ್ತೀನಿ. ಇಲ್ಲಿ ಜಲ್ ಜೀವನ್ ಮಿಷನ್ ಅದ್ಭುತವಾದ ಒಂದು ಯೋಜನೆ. ಮೀಟರ್ ಹಾಕಿ ಮತ್ತೆ ವಾಲ್ ಹಾಕಿ ನೀರ್ ಕೊಡ್ತಕ್ಕಂಥದ್ದು. ಆದ್ರೆ ಇವತ್ತು ಮೀಟರ್ಗಳು ಇಲ್ಲ, ವಾಲ್ಗಳು ಇಲ್ಲ, ಸಪರೇಟ್ ಆಗಿ ಇವ್ರು ಹಿಂದೆ ತಕೊಂಡಿದ್ದಾರೆ. ಇದೇ ತರ ಬೇರೆ ಬೇರೆ ಮಾಡಿದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂತ ಕೇಳಿದಾಗ ಬನ್ನಿ ಇವ್ರನ್ನೇ ಕೇಳೋಣ. ಈಗ ನೀವು ಹಿಂದ್ಗಡೆಯಿಂದ ಟ್ಯಾಪ್ ಮಾಡ್ಕೊಂಡಿದ್ದೀರಲ್ವಾ, ಅದಕ್ಕೆ ಎಕ್ಸ್ಟ್ರಾ ಕನೆಕ್ಷನ್ ನೀವೇ ತಾನೇ ಆತರ ಮಾಡ್ಕೊಂಡಿರೋದು?
ನಾವೇ ಮಾಡಿರೋದು.
ಅಂದ್ರೆ ಇವ್ರು ಮುಂಚೆ ಮಾಡಿದ್ರಲ್ಲ ಆ ಕನೆಕ್ಷನ್ ಯಾಕೆ ತೆಗ್ದ್ರಿ ನೀವು?
ನೀರ್
ನೀವು ನೀರ್ ಬರ್ತಿರ್ಲಿಲ್ಲ ಅಂತ ಯಾರ್ಯಾರು ಹೇಳಿದಿರಾ?
ಇಲ್ಲ, ಹೇಳಿರು ಅವ್ರು ಬರ್ಲಿಲ್ಲ. ಹೇಳಿರು ಅವ್ರು ಬಂದಿಲ್ಲ.
ಯಾರು ಬರ್ಲಿಲ್ಲ?
ಅವರು ನಾವ್ ಮಾಡಿರೋದಲ್ಲ ಅದು, ಅವ್ರು ಮಾಡಿರೋದು. ಅವ್ರು ಅವ್ರು ಯಾರ ಭಯ ಬೇರೆ ಮಾಡಿರೋದು ಅಂದ್ರು ಅವ್ರು.
ಯಾರು ಮಾಡಿರೋದು? ನೋಡಿದ್ರಲ್ಲ, ಇಲ್ಲಿ ಎಲ್ಲ ಜನಗಳ ಮೇಲೆ ಗುಬೆ ಕೂರಿಸ್ತಿದ್ದಾರೆ. ಆಕ್ಚುಲಿ ಆ ವಾಲ್ಗಳಲ್ಲಿ ನೀರ್ ಬರ್ತಿತ್ತ? ಆ ವಾಲ್ಗಳಲ್ಲಿ ಆಫ್ ಅಂಡ್ ಆನ್?
ಇಲ್ಲ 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 ಇಲ್ಲ, ಬೇರೆ ಬೇರೆನೆ ಹಾಕೊಂಡಿರೋದು ಎಲ್ಲವ.
ಅಲ್ಲಲ್ಲ, ಅವ್ರು ಹಾಕಿದ್ರಲ್ಲ ಬ್ರಾಸ್ ವಾಲ್.
ಇಲ್ಲ ಇಲ್ಲ, ಬರ್ತಿರ್ಲಿಲ್ಲ ನೀರು.
ಬರೇ ಜಗಳ ಅವಾಗ, ನಮಗೂ ಬತ್ತಲ್ಲ, ನಮಗೂ ಬತ್ತಲ್ಲ.
ಅಂದ್ರೆ ನೀವು ಜಗಳ ಸರಿ, ಆ ವಾಲನ್ನ ಆಫ್ ಆನ್ ಮಾಡಿದ್ರೆ ನೀರ್ ನಿಲ್ಲೋದು, ಆನ್ ಆಫ್ ಆಗೋದು ಆಗ್ತಿದ್ವಾ?
ಯಾವಾಗ
ಎಲ್ಲರೇ ಆಫ್ ಮಾಡ್ರೆ ಹಂಗೆ.
ನೀರ್ ಆಫ್ ಮಾಡಿದ್ರು ನೀರ್ ಬರ್ತಾ ಇರೋದು. ಅಂದ್ರೆ ಬ್ರಾಸ್ ವಾಲ್ ಏನಿದೆ ಅದು ಆ ಕ್ವಾಲಿಟಿ ಮೆಟೀರಿಯಲ್ ಅನ್ನ ಹಾಕಿದ್ರೆ ಅದು ಕರೆಕ್ಟ್ ಆಗಿ ಇರೋದು. ಆ ಕ್ವಾಲಿಟಿ ಮೆಟೀರಿಯಲ್ ಹಾಕಿಲ್ಲ. ಇದೇ ತರ ನಾನು ಬೇಕಾದ್ರೆ ಒಂದಿಷ್ಟು ಫೋಟೋಗಳನ್ನು ತಕೊಂಡಿದ್ದೀನಿ. ಇಡೀ ಊರಲ್ಲಿ 35 ಲಕ್ಷ ಹತ್ತತ್ರ ಏನೋ ಈ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತೆ ಯೋಜನೆ ಆಗಿದೆ. ಅದೆಲ್ಲದು ನಿಮ್ದೇ ದುಡ್ಡು.
ಕಮಲಮ್ಮ ಸೊಳ್ಳೆ ಬಾಯಿ
ಆ ಎಲ್ಲ ದುಡ್ಡನ್ನು ಕೂಡ ಇವತ್ತು ಹಾಳಾಗಿದೆ ಅನ್ನೋ ಕಾರಣ ಮತ್ತೆ ಜನನೇ ಹಾಳು ಮಾಡಿದರೆ, ಜನನೇ ಹಾಳು ಮಾಡಿದ್ದಾರೆ ಅಂತಾರೆ. ಇಲ್ಲಿ ಜನ ಯಾರು ಹಾಳು ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಇರಲ್ಲ. ಯಾಕಂದ್ರೆ ಅವ್ರ ದುಡ್ಡನ್ನ ಅವ್ರು ಹಾಳು ಮಾಡ್ಬೇಕು ಅನ್ನೋದು ಯಾರಿಗೂ ಇರಲ್ಲ. ಆದ್ರೆ ಆ ನೀರ್ ಬರ್ದರೆ ಅಂತ ಸಂದರ್ಭ ಏನಿದೆಯಲ್ಲ, ಆ ಸಂದರ್ಭನ ಸಿಚುವೇಶನ್ ಅನ್ನ ಸಾಲ್ವ್ ಮಾಡ್ಬೇಕಾದ್ರೂ ಮಾಡಿಲ್ಲ. ಈಗ ನಿಮ್ಮನ್ನ ಕೇಳ್ತಾ ಇದೀವಿ, ನಾಳೆ ದಿನ ಇದರಲ್ಲಿ ಮೀಟರ್ ಹಾಕಿ ಇನ್ನೊಂದು ಕೊಡ್ಬೇಕು ಅಂತಾರೆ. ಇದಕ್ಕೆ ಮತ್ತೆ ಮೀಟರ್ ಹಾಕ್ಬೇಕು, ವಾಲ್ ಹಾಕ್ಬೇಕು ಅಂತಿದ್ರಲ್ಲ, ಆ ವಾಲ್ಗಳ ದುಡ್ಡನ್ನ ನಿಮ್ಮ ಮೇಲೆ ಈಗ ಹೇಳ್ತೀವಿ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ಇದಕ್ಕೆ?
ಇಲ್ಲ, ನಾವು ಕೊಡಲ್ಲಪ್ಪ, ನಾವೆಲ್ಲೆಲ್ಲ ಕೊಡಕ್ಕಲ್ಲ ಎಲ್ಲದಕ್ಕೂ.
ಅಲ್ಲ, ಮತ್ತೆ ಇದಕ್ಕೆ ಕಾರಣ ಯಾರು?
ಕಾರಣ ಯಾರು ಅವ್ರು?
ಸರಿಪಡಿಸ್ಬೇಕಾದ್ರೆ ಯಾರು?
ಅವರು.
ಈಗ ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನ ನಿಮ್ಮನ್ನೇ ಕೇಳ್ತೀನಿ, ಇದನ್ನ ಸರಿಪಡಿಸ್ಬೇಕಾದ್ರೆ ಯಾರು?
ಸರಿಪಡಿಸ್ಬೇಕು.
ನೋಡ್ರಿ, ಈಗ ಅವ್ರು ಕರೆಕ್ಟ್ ಆಗಿ ಹೇಳ್ತಿದಾರೆ, ಇದು ವಾರಂಟಿ ಪೀರಿಯಡ್ 1 ಇಯರ್. 1 ಇಯರ್ ಇದು ಎಷ್ಟು ದಿನ ಬಳಕೆಗೆ ಬಂದಿದೆ?
ಅದೇ ಒಂದ್ ತಿಂಗಳು ಏನೋ ಬಂದಿದೆ.
1-1.5 ತಿಂಗಳು ಕೆಲಸ ಮಾಡಿರಂತ ಕಾಮಗಾರಿಗಳಾಗಿದ್ದಾವೆ.
ಕೆಲಸ ಬೇಕಾದಷ್ಟು ಮಾಡಿದಾರೆ, ಆದ್ರೆ ಅವ್ರು ಕೆಲಸ ಮಾಡ್ಕೊಂಡು ಹೋಗಿದಾರೆ. ನೀರ್ ಮಾತ್ರ ಒಂದೊಂದುವರೆ ತಿಂಗಳು ಅಷ್ಟೇ.
ಯಾರು ಇನ್ಸ್ಪೆಕ್ಷನ್ ಮಾಡ್ಬೇಕಾರದು, ಯಾರು ನೋಡ್ಬೇಕಾರದು ಇದನ್ನೆಲ್ಲ? ಅಂದ್ರೆ ಇದು ಏನಾಗಿದೆ ಅಂದ್ರೆ, ಯಾರೋ ಮಾಡೋ ತಪ್ಪಿಗೆ ಜನಗಳೆಲ್ಲ ಶಿಕ್ಷೆ ಅನುಭವಿಸಂಗ ಆಗ್ತಾ ಇದೆ. ಇದಾಗಬಾರ್ದಾಗಿತ್ತು, ಇದಾಗೋಗಿದೆ. ನಾವು ಈ ವಿಡಿಯೋ ಮಾಡ್ತಿರೋದು ಇದೇ ಉದ್ದೇಶಕ್ಕೆ. ಪ್ರಧಾನಮಂತ್ರಿಗಳು ಒಂದು ಮಹತ್ವಾಕಾಂಕ್ಷಿ ಯೋಜನೆ ಏನ್ ನಮ್ಮೂರಲ್ಲಿ ಅವತ್ತಿಗೂ ಕೂಡ ಮನ್ಮನಿ ನಲ್ಲಿ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಒಂದು ಮುಂದುವರೆದ ಗ್ರಾಮವಾಗಿ ಇದ್ದಿದ್ದು. ಆದ್ರೆ ಈ ಯೋಜನೆ ಬರ್ತಾ ಇದ್ದಾಗ ನಾವು ಸ್ವಾಗತ ಮಾಡುದು, ಸೇರಿಸ್ಕೊಂಡು. ಆದ್ರೆ ಬರ್ತಿರೋ ನೀರು ಕೂಡ ನೆಟ್ಟು ಬರ್ದಂಗಿದ್ದಾಗ ಮತ್ತೆ ಅವ್ರು ಆಲ್ಟರ್ನೇಟ್ ವರ್ಕ್ ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ನೀರ್ ಪೋಲಾಯ್ತು ಅಥವಾ ದುಡ್ಡು ಪೋಲಾಯ್ತು, ಎಲ್ಲದೂ ಪೋಲಾಯ್ತು.
ಇದು ಮುಂದಿನ ದಿನಗಳಲ್ಲಿ ನಾವು ಸಿಇಒ ಅವ್ರನ್ನು ಕೇಳೋದಷ್ಟೇ, ಇಒ ಅವ್ರನ್ನು ಕೇಳೋದಷ್ಟೇ, ಅಥವಾ ಪಂಚಾಯತಿ PDO ಅವ್ರನ್ನು ಕೂಡ ಕೇಳೋದಷ್ಟೇ. ಇದನ್ನ ನಿಮಗೆ ಗಮನಕ್ಕೆ ತರ್ತಾ ಇದ್ದೀನಿ. ಇದೇ ನನ್ನ ಅರ್ಜಿ. ನಾನು ಒಬ್ಬ ಸದಸ್ಯನಾಗಿ ನಾನು ಇದನ್ನ ಜನಗಳ ಮುಖೇನ ಕೇಳ್ತಾ ಇದ್ದೀನಿ. ಈ ಎಲ್ಲಾ ತೊಡಕುಗಳನ್ನ ನಿವಾರಿಸಬೇಕಾಗಿರೋದಕ್ಕೆ ಏನ್ ಆಕ್ಷನ್ ತಂತೀರ ತಗೊಳ್ರಿ. ಆ ದುಡ್ಡನ್ನು ಕೂಡ ಇಲ್ಲಿ ಏನಾರು ಅಕ್ರಮ ಆಗಿದ್ರೆ, ಸರಿಯಾದ ವಾಲ್ಗಳು ಸರಿಯಾದ ಮೆಟೀರಿಯಲ್ಗಳನ್ನ ಹಾಕ್ತಂಗಿದ್ರೆ ಆ ಕಾಂಟ್ರಾಕ್ಟರ್ ಹತ್ರ ಹೇಳಿ ಸರಿ ಮಾಡಿಸ್ರಿ. ಅವ್ರದ್ದು 1 ಇಯರ್ ವಾರಂಟಿ ಮುಗ್ದಿತ್ತು ಅಂತೀರಾ. ಈಗ 1 ಇಯರ್ ವಾರಂಟಿ ಮುಗಿಯೋ ಮುಟ್ಟನ ಈ ಅಧಿಕಾರಿ ವರ್ಗದವರು ಅಥವಾ ಈ ಸಂಬಂಧಪಟ್ಟ ಇಲಾಖೆಯವರು ಏನ್ ಮಾಡ್ತಾ ಇದ್ರು, ಯಾಕೆ ಇನ್ಸ್ಪೆಕ್ಷನ್ ಮಾಡಿಲ್ಲ, ಟ್ಯಾಂಕಿ ಸೋರ್ತಾ ಇದೆ, ಓವರ್ ಹೆಡ್ ಟ್ಯಾಂಕಿ ಸೋರ್ತಾ ಇದೆ ಅಂದ್ರೆ ಏನ್ ಮಾಡ್ತಾ ಇದ್ರಿ, ಈ ಎಲ್ಲ ವಿಷಯಗಳನ್ನು ಕೂಡ ನಿಮ್ ಗಮನಕ್ಕೆ ಈ ವಿಡಿಯೋ ಮುಖಾಂತರ ತರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಬೇರೆ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಈ ಅನುಷ್ಠಾನ ಆಗ್ತಾ ಇದೆ. ಜಲ್ ಜೀವನ್ ಮಿಷನ್ ಅಂದ್ರೆ ಅಯ್ಯಪ್ಪ ಬೇಡಪ್ಪ ಅದು ಯಾವನಿ ಬೇಕು ಅಂತ ಮಟ್ಟಕ್ಕೆ ಮಾಡಬೇಡ್ರಿ. ಅದ್ಭುತವಾದ ಯೋಜನೆ. ನೆಲ್ಲಿ ತುದಿಯಲ್ಲಿ ನೀರು ನಿಲ್ಲುತ್ತೆ, ಪ್ರೆಷರ್ ವಾಲ್ ಅಂತ ಇರುತ್ತೆ, ಅದನ್ನ ಏನಾರು ಹಾಕಿದ್ರೆ ಯಾರು? ಇದರಲ್ಲಿ ಒಂದು ಪ್ರೆಷರ್ ವಾಲ್ ಅಂತ ಬರುತ್ತೆ. ನೀವು 24 ಗಂಟೆ ನೀರು ಬಿಡ್ಕೊಬಹುದು, ಟ್ಯಾಂಕಿಂದ ಇಲ್ಲಿ ನೀರಿರುತ್ತೆ. ಇದಕ್ಕೆ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಅಂತ ಸೇರಿಸ್ಕೊಂಡು ಎಲ್ಲ ಕಡೆಯಿಂದ ನೀರು ಬರೋದಕ್ಕೆ ವ್ಯವಸ್ಥೆ ಮಾಡ್ಕೊಬಹುದು ಅಂತ ಇದ್ದಿದ್ದು. ಅಂದ್ರೆ 24 ಗಂಟೆ ನೆಲ್ಲಿ ತುದಿಯಲ್ಲಿ ಇರುತ್ತೆ, ನೀವು ಯಾವತ್ ಬೇಕಾದ್ರೂ ಬಿಡ್ಕೊಬಹುದು. ಅದಕ್ಕೊಂದು ಪ್ರೆಷರ್ ವಾಲ್ ಅಂತ ಇರುತ್ತೆ. ಎಲ್ಲರ ಮನೆ ತಕ್ಕಲು 1 ಲೀಟರ್ ಒಂದ್ ಸೆಕೆಂಡ್ ಹೋಗ್ಬೇಕು ಅಂದ್ರೆ 1 ಲೀಟರ್ ಹೋಗ್ಬೇಕು, 2 ಲೀಟರ್ ಹೋಗ್ಬೇಕು ಅಂದ್ರೆ 2 ಲೀಟರ್ ಹೋಗ್ಬೇಕು. ಈ ತರದೊಂದು ಪ್ರೆಷರ್ ವಾಲ್ ಕಾನ್ಸೆಪ್ಟ್. ಎಲ್ಲರೂ ಪ್ರೆಷರ್ ವಾಲ್ ಹಾಕಿದಾರೆ ಅದಕ್ಕೆ?
ಎಲ್ಲೂ ಹಾಕಿಲ್ಲ.
ಬರೇ ಒಂದ್ ವಾಲ್ ಹಾಕಿರು, 2 ವಾಲ್ ಹಾಕಿರು, ಪೈಪ್ ಹಾಕಿರು, ಸಿಮೆಂಟ್ ಹಾಕಿರು, ಮೌಲ್ಡ್ ಮಾಡಿರು, ಹೋದ್ರು.
ಎಲ್ಲೂ ಹಾಕಿಲ್ಲ, ಬರೀ ಹೊಲ ಹಾಕಿದ್ರು
ಆದ್ರೆ ಪ್ರೆಷರ್ ವಾಲ್ ಯಾಕೆ ಹಾಕ್ಲಿಲ್ಲ? ಈ ಎಲ್ಲಾ ವಿಚಾರಗಳನ್ನು ನಾನು ಇದನ್ನ ಸಾಮಾಜಿಕ ಜಾಲತಾಣಕ್ಕೆ ಬಿಡ್ತಾ ಇದ್ದೀನಿ. ಇದು ನಮ್ಮ ಕಂಪ್ಲೇಂಟು. ಅಂದ್ರೆ ನಾಳೆ ದಿನ ಮತ್ತೆ ಜನಗಳಿಗೆ ತೊಂದರೆ ಆಗೋದು ಬೇಡ. ಜನಗಳೇ ಇದನ್ನೆಲ್ಲ ಟ್ಯಾಕ್ಸ್ ಕಟ್ಟಿ ಎಲ್ಲ ಮಾಡ್ತಾ ಇರೋದು, ಜನಗಳೇ ನಮ್ಮ ಓನರ್ ಅನ್ನೋದನ್ನ ಎಲ್ಲೋ ಒಂದ್ ಕಡೆ ಅಧಿಕಾರಿ ವರ್ಗನೋ ಇನ್ಯಾವುದೋ ವರ್ಗನೋ ಮರಿತಾ ಇದೆ. ಜನಗಳು ಇವತ್ತು ನಮಿಗೋಸ್ಕರನೇ ನಿಮಗೆ ಒಂದು ಗೂಟದ ಕಾರೋ ಇನ್ನೊಂದು ಕಾರೋ ಮತ್ತೊಂದು ಓಡಾಡಕ್ಕೋ ಅಥವಾ ಪೆಟ್ರೋಲ್ ಚಾರ್ಜ್ ಇನ್ನೊಂದು ಎಲ್ಲದೂ ಕೊಡ್ತಾ ಇರೋದು. ನನಗೂ ಕೂಡ ಒಂದ್ 2000 ರೂಪಾಯಿ ಸಂಬಳ ಕೊಡ್ತೀರಾ ತಿಂಗಳಿಗೆ ಅಂದ್ರೆ ನಾನು ಈ ಕೆಲಸ ಮಾಡ್ಬೇಕು ಅಂತ ನಾನು ಈ ಕೆಲಸನ ಇವತ್ತು ಮಾಡ್ತಾ ಇದ್ದೀನಿ. ನಿಮಗೆ ಬಂದಂತ ತೊಂದರೆಗಳನ್ನ ನಾನು ಇವತ್ತು ತಲುಪಿಸ್ತಾ ಇದ್ದೀನಿ. ನಾಳೆ ನಿಮ್ಗೆ ಏನೇ ತೊಂದರೆ ಆದ್ರೂ ಕೂಡ ನನಗೆ ಹೇಳ್ರಿ, ನನಗೆ ಹೇಳಂತ ಕೆಲಸ ನೀವು ಮಾಡ್ಬೋದು. ಯಾಕೆಂದ್ರೆ ನಾನು ನಿಮ್ಮ ಹತ್ರ ಆಯ್ಕೆ ಆಗಿರೋದು 2000 ರೂಪಾಯಿ ಸಂಬಳ ಕೆಲಸ ಮಾಡ್ತೀನಿ ಅಂತಲೇ ಆಯ್ಕೆ ಆಗಿರೋದು. ಸರಿನಾ? ಸದಸ್ಯ ಆದ ಕರ್ತವ್ಯ ನಾನು ಮಾಡ್ಬೇಕು, ನಾನು ಇವತ್ತು ಮಾಡ್ತಾ ಇದ್ದೀನಿ. ಆದ್ರೆ ಅಧಿಕಾರಿ ವರ್ಗದವ್ರನ್ನ ನಾನು ಈಗಲೂ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಿರೋದು, ಇದೇನಿದೆ ಮತ್ತೆ ಜನಗಳ ತಲೆ ಮೇಲೆ ಎಳಿಬೇಡ್ರಿ, ಜನಗಳ ಟ್ಯಾಕ್ಸ್ ಹಾಳು ಮಾಡಬೇಡ್ರಿ. ಇನ್ನು ಮುಂದೆ ಈ ತರದ ಕಾಮಗಾರಿಗಳು ಆಗಬಾರ್ದು, ಸರಿ ಮಾಡ್ಕೊಳ್ಳಿ. ನಿಮ್ಮ ಏನು ಕೆಲಸದ ರೀತಿ ನೀತಿಗಳನ್ನ ಸರಿ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ನಮಗೆ ಸಂಬಳ ಕೊಡ್ತಿದ್ದಾರೆ, ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಳ್ಳೋಣ. ನಮ್ಮ ದೇಶದ ಪ್ರಜೆಗಳು ಇವ್ರನ್ನ ನಾವು ಪ್ರಜೆಗಳೇ ಪ್ರಭುಗಳು ಅನ್ನೋದನ್ನ ಮರೆತು ನಾವೇ ಪ್ರಭುಗಳು ಅನ್ನೋ ರೀತಿ ಆಡ್ತಾ ಇದೀವಿ. ಇದನ್ನ ಹೋಗ್ಬೇಕು ಅನ್ನೋ ಕಾರಣಕ್ಕೆ, ಹೌದಾ ಇಲ್ಲಮ್ಮ?
ಹೌದು ಹೌದು.
ಇವತ್ತು ನಿಮಗೆ ಟ್ಯಾಕ್ಸ್ ನೀವು ಯಾರು ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳ್ತೀರಾ? ನಿಮ್ಮ ಮನೆದು ನೆಲ್ಲಿ ಕಂದಾಯ ನೀರ್ ಕಂದಾಯ ಕಟ್ಟಲ್ಲ ಅಂತ ಹೇಳ್ತೀರಾ?
ಯಾರ್ ಕಟ್ಟಲ್ಲ?
ಅಲ್ಲ, ನೀವೇನೋ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಕಟ್ಟಿಲ್ಲ ಅಂತಾರೆ ಅದಕ್ಕೆ.
ಯಾರು?
ಒಂದು ಹೋದ್ರೆ ಅಲ್ಲಿ ಹಿಡಿತಾರೆ, ಫಸ್ಟ್ ಕಟ್ರಿ ಫಸ್ಟ್ ನೀವೇ, ಆಮೇಲೆ ಮಾಡ್ಕೊಡ್ತೀವಿ ಅಂತಾರೆ.
ಪ್ರತಿದಿನ ಎಲ್ಲರೂ ಟ್ಯಾಕ್ಸ್ ಕಟ್ತಿದ್ದೀರಾ, ಈ ಟ್ಯಾಕ್ಸ್ ಕಟ್ಟಕ್ ರೆಡಿದೀರಾ. ನಿಮ್ಮ ಚರಂಡಿಗಳು ಇನ್ನೊಂದು ಮತ್ತೊಂದು ಶುದ್ಧ ಮಾಡೋದಕ್ಕೆ ನಿಮಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತಿರೋದು, ಕ್ರಿಯಾ ಯೋಜನೆ ಅಂತ ನಡೆಯುತ್ತೆ. ಇವತ್ತು ಒಂದು 15 ಫೈನಾನ್ಸ್ ನಡೀತಾ ಇದೆ. ಈ ಯೋಜನೆ ನಡಿಬೇಕಾದ್ರೆ ನಿಮಗೆ ಒಂದಿಷ್ಟು ಅಮೌಂಟ್ ಅಂತ ಬಂದಿರುತ್ತಲ್ಲ, ಅದನ್ನ ಹೆಂಗ್ ಇಡಬೇಕು, ಚರಂಡಿಗೆ ಏನ್ ಇಡಬೇಕು, ಇದಕ್ಕೆ ಆ ಯೋಜನೆ ಇಡಬೇಕಾದ್ರೆ ನೀವು ಗ್ರಾಮ ಸಭೆಗಳಿಗೆ ವಾರ್ಡ್ ಸಭೆಗಳಿಗೆ ಬರ್ಬೇಕು. ವಾರ್ಡ್ ಸಭೆ ಗ್ರಾಮ ಸಭೆಗಳು ನಡೆದಾಗ ನೀವೆಲ್ಲ ಯಾಕೆ ಬರ್ತಾ ಇಲ್ಲ ಅಂತ ನಾನು ನಿಮ್ಮನ್ನೇ ಡೈರೆಕ್ಟ್ ಕೇಳ್ತೀನಿ.
ಮನೆ ಕುತ್ಕೊಂಡು ಬರಲ್ಲಪ್ಪ ನಾವು ಹಂಗೆ.
ಯಾಕೆ?
ಯಾಕಂದ್ರೆ
ನೋಡ್ ಕಾಳಮ್ಮನ. ಏಯ್, ಕಾಳಮ್ಮ, ಹೆಂಗೆ?
ಮನೆ ಕುತ್ಕೊಂಡ್ರು ಬರಲ್ಲ ಅಂತೀಯ. ಹೋಗ್ಬೇಕು, ಕುತ್ಕೊಬೇಕು, ಕೇಳ್ಬೇಕು.
ಹೋಗ್ಬೇಕು.
ಅಲ್ಲ, ನೀವ್ ಯಾಕೆ ಬರ್ತಾ ಇಲ್ಲ ಅಂತ ನಾನು ನಿಮ್ಮನ್ನ ಕೇಳ್ತಾ ಇದೀನಿ.
ಯಾಕೆ ಬರ್ತಾ ಇಲ್ಲ? ನಾಚಿಕೆ ಆಗಿತ್ತೆ, ಅದಕ್ಕೆ ಬರ್ತಾ ಇಲ್ಲ.
ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂದ್ರೆ
ಏನು
ನಾಚಿಕೆ ಆಗಿತ್ತಲ್ಲ ಅವರಿಗೆ.
ಯಾರೊಬ್ರು ಹೋಗಿ ಅಲ್ಲಿ ಮಾತಾಡ್ತೀವಿ, ಅವ್ರ ಮಾಡ್ತಾರೆ ಅಂತ
ಅಲ್ಲಲ್ಲ, ಇನ್ನು ಮುಂದೆ ಹೇಳ್ರಿ, ಇನ್ನ ಗ್ರಾಮ ಸಭೆಗಳು ನಿಮಗೆ ಕೇಳಿಸ್ತದವ?
ಕಲ್ಮ, ಮಂಡಳಿಗೆ ಹೆಂಗ್ ಹೋಗ್ತೀವಿ ಹಂಗ ಹೋಗ್ಬೇಕು ಕಲ್ಮ.
ಅನೌನ್ಸ್ ಮಾಡಕ್ ಕೇಳಿಸ್ತಾ ಇದೆಯಾ?
ನಮ್ ಚಾವಲಿದ್ದಾಗ ಮಂಡಳಿಗೆ ಹೋಗೋದು.
ಹೋಗ್ಲೇಬೇಕು, ಅಲ್ಲಿಗೆ ಹೋಗ್ಬೇಕು. ನೋಡು ನವೀನ, ಎಲ್ಲಿ ಕರೆದು ರೊಟ್ಟಿ ಹಾಕದ್ ಬಿಟ್ಟು ಹೋಯ್ತೀನಿ ನಾನು. ಎಲ್ಲಿ ಕರೆದ್ರು ನಾನು ಹೋಯ್ತೀನಿ.
ಈಗ ನಾನ್ ಕೇಳ್ತಾ ಇದ್ದು, ಇನ್ನು ಮುಂದೆ ಗ್ರಾಮ ಸಭೆಗಳಿಗೆ ಇಲ್ಲ, ಒಂದ್ ನಿಮಿಷ, ಇನ್ನು ಮುಂದೆ ಗ್ರಾಮ ಸಭೆಗಳಿಗೆ ವಾರ್ಡ್ ಸಭೆಗಳಿಗೆ ಬರ್ತೀರಾ?
ನಾನ್ ಬರ್ತೀನಿ ತಾಳಪ್ಪ, ನಾನು
ಎಲ್ಲರೂ ಬರ್ತೀವಿ ಕಣ, ನಮ್ ತಲೆ ಮ್ಯಾಗ ಕೊಡ್ಬಿಡಿ. ಹೇಳ್ರಿ ಮಲ್ಲಮ್ಮ, ಎಲ್ಲರೂ ಬರ್ತೀವಿ.
ಎಲ್ರು ಬನ್ನಿ. ನೀವು ಬಂದು ನೀವು ಇನ್ವಾಲ್ವ್ಮೆಂಟ್ ತಗೊಂಡು ಇದು ಸರಿ ಇದು ತಪ್ಪು, ನಂಗ್ ದುಡ್ಡು ಎಷ್ಟಿದೆ ಅಂತ ಕೇಳಂಗಾಗ್ರಿ.
ಎಲ್ಲಾರು ಬರಲ್ಲ. ಅವತ್ತು ಕುತ್ಕೊಂಡ್ವಿ ಅಲ್ಲಿ, ಇಲ್ಲಿ ಹೋಗೋರು ಒಬ್ರು ಕಾಣಲಿಲ್ಲ. ನಾವು ಹೋಗ್ತೇನೆ ನಾನು ಹತ್ರ ಹೋಗಲ್ಲ.
ಆಗುತ್ತಾ?
ಅದೇ ಕೇಳೋಣ.
ಆಗುತ್ತಾ? ಇನ್ 4 ಜನ ಕರ್ಕೊಂಡ್ ಬರ್ತೀರಾ ಗ್ರಾಮ ಸಭೆಗಳಿಗೆ?
ಹಾ ಬರ್ತೀವಿ,
ಬರ್ತಿ ತಾಳಪ್ಪ.
ಬರ್ತಿರ್ತಾನೆ.
ಹಾ ಬರ್ತೀವಿ,
ನೆಕ್ಸ್ಟ್ ವಾರ್ಡ್ ಸಭೆ ಯಾವಾಗ ನನಗೆ ಕೇಳ್ರಿ ಡೇಟಾ ಮತ್ತೆ.
ಹಾ ಬರ್ತೀವಿ ಬರ್ತೀವಿ. ಯಾರು ಬಂದ್ರೆ ಬಿಟ್ರೆ ನಾ ಬರ್ತೀನಿ ಅಷ್ಟೇ.
ಅವತ್ ಪಾಪ ಕರೆಯಕ್ ಬಂದ ನವೀನ, ನಾವು ಒಬ್ಬೊಬ್ರು ಹೋಗಿಲ್ಲ, ಹೋಗ್ಲೇ ಇಲ್ಲ.
ಸರಿ, ಇದು ನನಗೆ ಅರ್ಥ ಆಗುತ್ತೆ.
ಈ ಬೀದಿಗೂ ಒಬ್ರು ಹೋಗಿಲ್ಲ.
ನಿಮಗೆ ಅಲ್ಲಿ ಬಂದ್ರೆ ಏನ್ ವಿಷಯ ಅಂತ ಗೊತ್ತಾಗಂಗಿದ್ರೆ ಇದು ಆಗ್ತಿರ್ಲಿಲ್ಲ. ನಿಮಗೆ ಇನ್ವಾಲ್ವ್ಮೆಂಟ್ ತಗೊಳದ್ರಲ್ಲಿ ನಾವು ಕೂಡ ಸೋತಿರ್ತೀವಿ. ಏನ್ ಮಾಡ್ತಾ ತಗ, ಏನ್ ಮಾಡ್ತಾರ ತಗ, ಚರಂಡಿ ಕ್ಲೀನ್ ಆಗಿಲ್ಲ ತಗ ಅಂತ. ಆದ್ರೆ ನಾನ್ ನಿಮ್ಗೆ ಕೇಳ್ತಿರೋದು
ಚರಂಡಿಗೆ ತಲೆ ಕೆಟ್ಟಿತೆ ಅಂದ್ರೆ ಗೊಬ್ಬರ ಆಗ್ಬಿಟ್ಟಿತ್ತು ನನಗೆ.
ಸದ್ಯ ಸೊಲ್ಲೆ ಕಣ ತಲೆ ಕೆಟ್ಟಿರೋದು.
ಸರಿ, ಈಗ ಅದನ್ನ ವರ್ಕ್ ಮಾಡಕ್ ಹೇಳಿದೀವಿ.
ಅದೇಯ ಅದೇ ಬಾರಿ ತಲೆ ಕೆಟ್ಟಿರೋದು.
ಈಗ ಅಮೌಂಟ್ 15 ಫೈನಾನ್ಸ್ ಅಮೌಂಟ್ ಕೂಡ ಬಂದಿದೆ. ಈಗ ಅದಕ್ಕೆ ಏನು ಚರಂಡಿ ಕ್ಲೀನ್ ಇದೆಯಾ, ಆ ಚರಂಡಿ ಕ್ಲೀನ್ ತುರ್ತ ಕೆಲಸ ಮಾಡಿಸ್ತೀವಿ. ನಮ್ ಕಡೆಯಿಂದ ಆಗ್ಬೇಕಾದ್ ನಮಗೆ ಹೇಳ್ರಿ, ನೀವು ಆರ್ಡರ್ ಮಾಡಿ ಹೇಳ್ರಿ ನಮಗೆ ಇಂಥದ್ ಮಾಡ್ಬೇಕು ಅಂತ. ಆದ್ರೆ ದಯವಿಟ್ಟು ಸಭೆಗಳಿಗೆ ಬನ್ನಿ, ನಿಮ್ ದುಡ್ಡು ಎಷ್ಟಿದೆ ಏನಿದೆ ಎತ್ತಿದೆ ಅಂತ ಇನ್ ಮುಂದಾರು ಬನ್ನಿ.
ನಮ್ಮ ಮನೆ ಮುಂದೆ ಏನಾಯ್ತು, ಒಂದ್ ಹನಿ ನೀರ್ ಮುಂದಕ್ಕೆ ಹೋಗಲ್ಲ.
ಹೌದು, ನಾವು ತಿಳ್ಕೊಬೇಕು. ನಾಲ್ಕರ ಕಡೆ ಓಡಾಡೋರು.
ಅಷ್ಟು ಬಂದಿದ್ದಾರೆ ಹೇಳಮ್ಮ ನೀನು.
ಖಂಡಿತ ಅದಕ್ಕೆ ನಿಮಗೆ ಹೇಳ್ತಾ ಇರೋದು, ನಿಮ್ಮ ಸಮಸ್ಯೆನ ನಾನೀಗ ಬಂದು ಕೇಳ್ತಾ ಇದೀನಲ್ವಾ, ಅದೇ ರೀತಿ ನೀವು ಕೂಡ ಸಭೆಗಳಲ್ಲಿ ಬಂದು ಹೇಳಂತದಾಗ್ರಿ.
ಬರೇ ಮನೆ ಮುದ್ದೆ ಮಾಡ್ಕೊಂಡು ರೊಟ್ಟಿ ಹಾಕೊಂಡಿರೋದಲ್ಲ, ತಿಳ್ಕೊಬೇಕು ಮಲ್ಲಮ್ಮ.
ಆಗುತ್ತಲ್ವಾ ಇನ್ನ?
ನಾವು
ಓಕೆ, ಈ ತರ ಬದಲಾವಣೆಗಳಾಗ್ಲಿ. ಈಗ ಯಾರೋ ಹಿಂದಿದ್ದರ್ ಕೆಲಸ ಮಾಡಿಲ್ಲ, ಮುಂದಿದ್ದರ್ ಮಾಡ್ತಾರೆ, ಇದೆಲ್ಲ ನೀವು ಜವಾಬ್ದಾರಿ ತಗೊಂಡ್ರೆ ನಾಳೆ ನಾನಿಲ್ಲ ಅಂದ್ರೂ ಕೂಡ ಇಲ್ಲಿ ಕೆಲಸ ಆಗ್ಬೇಕು.
ನನಗೆ ಅವತ್ತಿಂದ ನೀನ್ ಸಿಕ್ಕಿರ್ಲಿಲ್ಲ, ನಿನ್ ಮೇಲೆ ಹೇಳಿದ್ರಿಂದಲ್ವೇ. ಅವನು ಈಗ ಬಂದು ಈಗ ನಿಕ್ಕರ್ ಹಾಕೊಂಡ್ರೆ ಹಂಗೆ, ಇವ್ ಪ್ಯಾಂಟ್ ಹಾಕೊಂಡ್ರೆ ಹೇಳ್ತಾರಲ್ಲ ಲೌಡಿಗಂಡ್ರು ಅಂತ
ಏ ಅವನು ಹೇಳ್ತಾ ಇದ್ದಾನಲ್ಲ ಮಲ್ಲಮ್ಮ, ಅದಕ್ಕೆ ನಾವು ಎಲ್ಲರೂ ಸಂತೋಷ ಪಟ್ಟು ಹೋಗ್ಬೇಕು.
ಸರಿ, ನಾನು ಈಗ ಬಂದಿದ್ರು ನನ್ನ ಕೆಲಸ ಏನ್ ಮಾಡ್ಬೇಕು ಮಾಡ್ತಾ ಇದ್ದೀನಿ.
ಮಾಡ್ತಾ ಇದೀಯ.
ಆ ಕೆಲಸನ ಇನ್ನೂ ಹೆಚ್ಚು ಕೆಲಸ ಮಾಡೋಂತ ಅವಕಾಶಗಳನ್ನ ನೀವು ಕೂಡ ಭಾಗವಹಿಸಿದ್ರಿಂದ ಮಾಡ್ಕೊಡ್ರಿ ಅಂತ ಹೇಳ್ತೀನಿ.
ಹಾ
ಓಕೆ, ಇದು ಜಲ್ ಜೀವನ್ ಮಿಷನ್ ಏನಿದೆ, ಇದು ನಮ್ಮ ಊರಿನ ಕಂಪ್ಲೇಂಟ್.
ಈಗ ಮಾಡ್ದಂಗೆ ಅವಾಗ ಎಲ್ಲಾರು ಬಂದರ್ ಮಾಡಿದ್ರೆ.
ಇಡೀ ಊರಲ್ಲಿ ಈ ತರ ಏನಾಗಿದೆ, ಇದಕ್ಕೆಲ್ಲ ಕಾರಣಕರ್ತರು ಆ ಕಾಂಟ್ರಾಕ್ಟರ್ ಅಥವಾ ಏನ್ ಸಂಬಂಧಪಟ್ಟ ಅಧಿಕಾರಿಗಳಿದ್ರೆ ಅವ್ರು ತುರ್ತು ಕ್ರಮ ಕೈಗೊಳ್ಳಬೇಕು ಅಂತ ಇದನ್ನ ಅಹವಾಲನ್ನ ನಾವು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾ ಇದೀವಿ. ಹಾಕ್ಬೋದಾ?
ಹಾಕ್ರಿ.
ಖಂಡಿತ. Thank you.